ವಿವಿಧ ಪ್ರಕರಣಗಳಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಕಾರಾಗೃಹ ಸೇರಿದ್ದ ಬಾಂಬೆ ಸಲೀಂ ಇತ್ತೀಚೆಗೆ ಚಿಕ್ಕಬಳ್ಳಾಪುರ ಜೈಲಿನ ಸಹಾಯಕ ಜೈಲು ಅಧಿಕಾರಿ ಟಿ ಮಲ್ಲಿಕಾರ್ಜುನಪ್ಪ ಅವರನ್ನ ಕೊಠಡಿಯಲ್ಲಿ ಕೂಡಿಹಾಕಿ ಸಲೀಂ ಹಾಗೂ ಅವರ ಸಹಚರರು ಹಲ್ಲೆ ನಡೆಸಿದ್ರು. ಈ ಪ್ರಕರಣದ ನಂತರ ಕಾರಾಗೃಹಕ್ಕೆ ಭೇಟಿ ನೀಡಿದ ಡಿಐಜಿ ದಿವ್ಯಶ್ರೀ ಬಾಂಬೆ ಸಲೀಂ ಹಾಗೂ ಇತರರನ್ನ ರಾಜ್ಯದ ಬೇರೆ ಬೇರೆ ಜೈಲುಗಳಿಗೆ ಸ್ಥಳಾಂತರ ಮಾಡಲು ಸೂಚನೆ ಕೊಟ್ಟಿದ್ರು. ಹೀಗಾಗಿ ನಿನ್ನೆಯೇ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲು ಬಳ್ಳಾರಿಗೆ ಕರೆದುಕೊಂಡು ಹೋಗಲಾಗಿತ್ತು. ಆದರೆ ಬಳ್ಳಾರಿ ಜೈಲು ಅಧಿಕಾರಿಗಳು ಬಾಂಬೆ ಸಲೀಂ ಸಹವಾಸವೇ ಬೇಡ, ಆತನಿಂದ ಇಡೀ ಜೈಲಿನ ವಾತಾವರಣವೇ ಹಾಳಾಗಲಿದೆ, ನಮ್ಮಲ್ಲಿ ಜಾಗ ಇಲ್ಲ, ಬ್ಯಾರಕ್ ರೆಡಿ ಇಲ್ಲ ಅಂತ ವಾಪಸ್ ಚಿಕ್ಕಬಳ್ಳಾಪುರಕ್ಕೆ ಕಳುಹಿಸಿದ್ರು. ಇಂದು ಮತ್ತೆ ಬಾಂಬೆ ಸಲೀಂನನ್ನ ಕೊಪ್ಪಳದ ಕಾರಾಗೃಹಕ್ಕೆ ಶಿಫ್ಟ್ ಮಾಡಲಾಗಿದೆ.
ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಜೈಲಲ್ಲಿ ರೀಸೆಂಟಾಗಿ 2-3 ಕೇಸಸ್ ರಿಜಿಸ್ಟರ್ ಆಗಿದೆ. ಕೇಸಸ್ ಬೇಸಿಕ್ಲಿ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಜೈಲಲ್ಲಿ ಬೇರೆ ಬೇರೆ ಆರೋಪಿಗಳು ಯಾರು ಈಗ ಇದ್ದಾರೆ, ಇನ್ಮೇಟ್ಸ್ ಇದ್ದಾರೆ ಜೈಲಲ್ಲಿ, ಅವ್ರ ಮಧ್ಯದಲ್ಲಿ ಏನಾದರೂ ಗಲಾಟೆ ವಗೇರ ನಡೀತಾ ಇತ್ತು. ಜೊತೆಗೆ ಆರೋಪಿದವರು ಡಿಸ್ಟ್ರಿಕ್ಟ್ ಜೈಲಲ್ಲಿ ಯಾರು ಆಫೀಸರ್ಸ್ ಇದ್ದಾರೆ ಅವರ ಜೊತೆ ಕೂಡ ಗಲಾಟೆ ಮಾಡಿದ್ದಾರೆ. ಮತ್ತು ಮೊದಲೇ ಒಂದು ಮಂತ್ ಹಿಂದೆ ಒಂದು ಮೊಬೈಲ್ ಫೋನ್ ಸಿಕ್ಕಿತು, ಈ ವಿಚಾರ ಬಗ್ಗೆ ಕೂಡ ಕೇಸ್ ಆಗಿದೆ. ಮತ್ತು ಪಬ್ಲಿಕ್ಕಿಂದ ಕೂಡ ಕಂಪ್ಲೇಂಟ್ ಬರ್ತಾ ಇತ್ತು, ಇನ್ the sense ಯಾರು ಇನ್ಮೇಟ್ಸ್ ಇದ್ದಾರೆ ಅವರಿಗೆ ಹೆದರಿಸ್ತಾ ಇದ್ದಾರೆ, ಬೈತಾ ಇದ್ದಾರೆ, ಸಾಯಿಸಿಗೆ ಪ್ರಯತ್ನ ಮಾಡ್ತಾರೆ. ಈ ಥರ ಸುಮಾರು ಜನ ಇನ್ಮೇಟ್ಸ್ದು ಫ್ಯಾಮಿಲಿ ಬಂದು ನನಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಈ ವಿಚಾರ ನಾನು ನನ್ನ ಸೀನಿಯರ್ ಆಫೀಸರ್ಸ್ ಗಮನಕ್ಕೆ ಮತ್ತು ಪ್ರೆಸೆಂಟ್ ಡಿಪಾರ್ಟ್ಮೆಂಟ್ಗೆ ಗಮನಕ್ಕೆ ಹೇಳಿದ್ದೀನಿ ಕಿ ಈ ಥರ ಯಾರು ಕಿರಿಕ ಆರೋಪಿಗಳು ಇದ್ದಾರೆ ಅವರಿಗೆ ಬೇರೆ ಜಾಗ ಟ್ರಾನ್ಸ್ಫರ್ ಮಾಡಬೇಕು. ಬಟ್ ಈಗ ರೀಸೆಂಟಾಗಿ 2 ದಿನ ಹಿಂದೆ ಒಬ್ಬರು ನಟೋರಿಯಸ್ ಆರೋಪಿ ಬಾಂಬೆ ಸಲೀಂ, ಈ ಬಾಂಬೆ ಸಲೀಂ ಈಗ ಪ್ರೆಸೆಂಟ್ಲಿ ಕಿಡ್ನ್ಯಾಪಿಂಗ್ ಕೇಸಲ್ಲಿ ಒಳಗಡೆ ಇದ್ದಾರೆ. ಮೊದಲೇ ಇವರು ಮರ್ಡರ್ ಕೇಸ್ ಕೂಡ ಮಾಡಿದ್ದಾರೆ. ಮರ್ಡರ್ ಕೇಸಿಂದ ಇವರಿಗೆ ಬೇಲ್ ಸಿಕ್ತು. ವಿದಿನ್ 1 ವೀಕ್ ಓನ್ಲಿ ಇವರು ಕಿಡ್ನ್ಯಾಪಿಂಗ್ ಫಾರ್ ರ್ಯಾನ್ಸಮ್ ಕೇಸ್ ಅಲ್ಲಿ ಭಾಗಿಯಾಗಿದ್ದಾರೆ. ಸೊ ತುಂಬ ನೊಟೋರಿಯಸ್ ಕ್ರಿಮಿನಲ್ ಇದ್ದಾರೆ ಇವರು. ಇವರು ಜೈಲಲ್ಲಿ ಏನು ದಾದಾಗಿರಿ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಬೇರೆ ಇನ್ಮೇಟ್ಸ್ ಮೇಲೆ ಹಾವಿ ಆಗೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಈ ಥರ ಮಾಹಿತಿ ಇತ್ತು. ಮತ್ತು ಜೊತೆಗೆ ರೀಸೆಂಟಾಗಿ ಜೈಲ್ ಸೂಪ್ರಿಂಟೆಂಡೆಂಟ್ ಜೊತೆ ಏನು ಗಲಾಟೆ ಮಾಡಿದ್ದಾರೆ, ಆ ವಿಚಾರ ಬಗ್ಗೆ ಜೈಲ್ ಆಫೀಸರ್ಸಿಂದ ಒಂದು ಒಫೆನ್ಸಸ್ ಅಗೇನ್ಸ್ಟ್ ಪಬ್ಲಿಕ್ ಸರ್ವೆಂಟ್ದು ಕೇಸ್ ಕೂಡ ಕೊಟ್ಟಿದ್ದಾರೆ ಚಿಕ್ಕಬಳ್ಳಾಪುರ ರೂರಲ್ ಸ್ಟೇಷನಲ್ಲಿ. ಸೊ ಅದು ಕೂಡ ಒಂದು ಕೇಸ್ ರಿಜಿಸ್ಟರ್ ಆಯಿತು. ಇದೇ ಥರ ಶ್ರೀನಿವಾಸ್ಪುರಲ್ಲಿ ಒಬ್ಬರು ಕೌನ್ಸಿಲರ್ದು ಮರ್ಡರ್ ಮಾಡಿ 9 ಜನ ಕೂಡ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಜೈಲಲ್ಲಿ ಇತ್ತು. ಇವರು ಕೂಡ ಭಾಗಿಯಾಗಿದ್ದಾರೆ. ಮತ್ತು ಈ ಎರಡು ಗುಂಪು ಮಧ್ಯದಲ್ಲಿ ಏನಾದರೂ ಪದೇ ಪದೇ ಗಲಾಟೆ ನಡೀತಾ ಇದೆ, ಈ ಥರ ಮಾಹಿತಿ ಇತ್ತು. ಸೊ ನಾವು ಈ ಸೀನಿಯರ್ ಆಫೀಸರ್ಸ್ ಗಮನಕ್ಕೆ ಹೇಳಿದ್ದೀವಿ. ಆಮೇಲೆ ಬೆಂಗಳೂರಿಂದ DIG prison department ಅವರು ಬಂದು ಒಂದು ಭೇಟಿ ಮಾಡಿದ್ದಾರೆ, ಜೈಲಲ್ಲಿ ಎಲ್ಲ ಚೆಕ್ ಮಾಡಿದ್ದಾರೆ. ಅವ್ರಿಗೆ ಕೂಡ ಸರ್ಪ್ರೈಸ್ ಚೆಕಲ್ಲಿ ಒಂದು ಮೊಬೈಲ್ ಸಿಕ್ಕಿದೆ. ಆ ವಿಚಾರ ಬಗ್ಗೆ ಕೂಡ ಒಂದು ಕೇಸ್ ರಿಜಿಸ್ಟರ್ ಆಯಿತು. ಅನ್ಐಡೆಂಟಿಫೈಡ್ ಪರ್ಸನ್, ಅಂದರೆ ಯಾರ ಹತ್ರ ಇದೆ ಅದು ಗೊತ್ತಾಗಿಲ್ಲ, ಬಟ್ ಒಂದು ಮೊಬೈಲ್ ಕಿಚನಲ್ಲಿ ಸಿಕ್ಕಿದೆ. ಆ ವಿಚಾರ ಬಗ್ಗೆ ಕೂಡ ಒಂದು ಕೇಸ್ ರಿಜಿಸ್ಟರ್ ಆಯಿತು. ಸೊ ಇದು ಎಲ್ಲ ಆದಮೇಲೆ ಒಂದು ಅವರು ಡಿಸಿಷನ್ ತಗೊಂಡಿದ್ದಾರೆ ಕಿ ಈ ಥರ ಆರೋಪಿ ಯಾರು ಭಾಗಿದ್ದಾರೆ ಅವರಿಗೆ ಎಲ್ಲರಿಗೆ ಬೇರೆ ಜಾಗ ಶಿಫ್ಟ್ ಮಾಡಬೇಕು. ಟೋಟಲ್ 9 ಜನಗೆ ಬೇರೆ ಜಾಗ ಶಿಫ್ಟ್ ಮಾಡಿದ್ದಾರೆ ಚಿಕ್ಕಬಳ್ಳಾಪುರ ಜೈಲಿಂದ. ಮೇನ್ ಆರೋಪಿ ಯಾರು ಇದ್ದಾರೆ ಬಾಂಬೆ ಸಲೀಂ, ಅವರಿಗೆ ಚಿಕ್ಕಬಳ್ಳಾಪುರ ಜೈಲಿಂದ ಕೊಪ್ಪಳ ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ. ಮತ್ತು ಬೇರೆ 8 ಜನ ಆರೋಪಿ ಇದ್ದಾರೆ, ಅವರಿಗೆ ಕೂಡ ಬೇರೆ ಬೇರೆ ಜೈಲು, ಮೈಸೂರು, ಮಡಿಕೇರಿ ಮತ್ತು ಬೆಂಗಳೂರು, ಈ ಥರ ಬೇರೆ ಬೇರೆ ಜಾಗ ಅವರಿಗೆ ಕೂಡ ಶಿಫ್ಟ್ ಮಾಡಿದ್ದಾರೆ.
Tavadanahalli Ramesh, CTV news, Chikkaballapur.